ಈ ಹಿಂದೆ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಕೇಸ್ಗಳಿಗೆ ಸಂಬಂಧಪಟ್ಟಾಗ ಏನು ಅಧಿಕಾರಿಗಳಿಗೂ ಮತ್ತೆ ಧರ್ಮಸ್ಥಳಕ್ಕೂ ಒಂದು ರೀತಿಯಾಗಿ ಲಿಂಕ್ ಇದೆ ಅನ್ನುವಂಥದ್ದು ಇತ್ತೀಚೆಗೆ ಬೆಳಕಿಗೆ ಬರ್ತಿರುವಂಥದ್ದು, ಪ್ರತಿಷ್ಠಿತ ಮಾಧ್ಯಮದಲ್ಲೂ ಕೂಡ ಅದು ಬೆಳಕಿಗೆ ಬಂದಿದೆ. ಏನ್ ಅನ್ಸುತ್ತೆ ಸರ್ ಈ ರೀತಿಯಾಗಿ ಅಂದ್ರೆ ಕಳ್ಳರ ಕೈಗೆ ಕೀ ಕೊಟ್ಟರು ಅಂತ ಹೇಳಿ ಅನ್ಸುತ್ತಾ ಅಥವಾ ಹೇಗೆ ಅಂತ?
ಇಲ್ಲ ಸರ್, ಡಿಪಾರ್ಟ್ಮೆಂಟ್ ಸರ್, ನಾವು ಇರೋ ವ್ಯವಸ್ಥೆನಲ್ಲಿ ನಾವು ನ್ಯಾಯ ಕೇಳಬೇಕಾಗಿದೆ. ನಾನು ಎಲ್ಲರನ್ನೂ ಕಳ್ಳರು ಅಂದ್ಬಿಟ್ರೆ ಈಗ ನಾವೇ ನಾವೇ ನ್ಯಾಯನೇ ಕೇಳೋಕ್ಕಾಗಲ್ಲ. ಈಗ ನಾವು ಈಗ ಪೊಲೀಸ್ ಕಳ್ಳರು ಅಂತ ನಾನೇ ಹೇಳ್ತೀನಿ ಯಾವಾಗ್ಲೂ, ನೈಂಟಿ ಪರ್ಸೆಂಟ್ ಪೊಲೀಸ್ ಕಳ್ಳರು ಅಂತ. ಬಟ್ ಅದೇ ಪೊಲೀಸರು ಇವಾಗ ತನಿಖೆ ಮಾಡ್ತಾ ಇರೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದನ್ನು ಪ್ರೂವ್ ಮಾಡೋಕ್ಕೆ ಮಂಜುನಾಥ್ ಗೌಡನನ್ನು ಈಗಲೂ ಕೂಡ ಅದಕ್ಕೆ ಪುರಾವೆ ಕೊಟ್ಟಿದ್ದಾನೆ. ಎಸ್, ಅದರಲ್ಲಿ ಕಳ್ಳರಿದ್ದೀವಿ, ಭ್ರಷ್ಟಿದ್ದೀವಿ, ನಮ್ಮ ಆತ್ಮಗಳನ್ನ ಮಾರ್ಕೊಳೋ ಅಂತ ಅಧಿಕಾರಿಗಳಿದ್ದೀವಿ ಅಂತ ಆತ ಮತ್ತೆ ಪ್ರೂವ್ ಕೊಟ್ಟಿದ್ದಾನೆ ಸರ್. ಅದು ಅದು ಬಿಟ್ಟು ವಿರೋಧ ಪಕ್ಷಗಳು ಈ ಥರ ಮಾಡ್ತಾ ಇದ್ದಾರೆ. ಸರ್ಕಾರ ನೋಡಿದೆ ಬಾಯಿ ಮುಚ್ಕೊಂಡಿದೆ. ಸುಮ್ಮನೆ ನಾನು ಗನ್ನನ್ನು ಹಿಂಗೆ ಸುಮ್ಮನೆ ಒಂದು ಸೆಲ್ಫ್ ಡಿಫೆನ್ಸ್ಗೆ ಆರಿಸ್ಕೊಂಡಿದ್ದಕ್ಕೆ ತಗೊಂಡಾಗೆ ತೊಂಬತ್ತೇಳು ದಿವಸ ಹಾಕೋರು. ಯಾಕೆ ನಮ್ಮ ತ ಹಿಂದೆ ಇಲ್ಲ ಮುಂದೆ ಇಲ್ಲ. ಅದೇ ಇಷ್ಟು ದೊಡ್ಡ ಆರೋಪ ಮತ್ತು ಇಷ್ಟು ದೊಡ್ಡ ಪುರಾವೆಗಳು ಸಿಗ್ತಾ ಇದೆ. ಈಗ ನಾವೇನೋ ಭೀಮಾ ಕ ಏನು ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ನಾವೇನಿಲ್ಲ, ಪುರಾವೆ ಸಿಕ್ಕಿದೆ. ಆರನೇ ಪಿಟ್ಟಲ್ಲಿ ಇಪ್ಪತ್ತೈದು ಪಳೆಯುಳಿಕೆ ಸಿಕ್ಕಿದೆ, I D card ಸಿಕ್ಕಿದೆ. It is establish that ಏನೋ ಭೀಮಾ ಹೇಳ್ತಾರೆ ನಿಜ ಅಂತ. ಈಗ ಅವನು ನನ್ನ ಬ್ರೀಮ್ ಬ್ಯಾಕ್ ಮಾಡಿ ಅಂತಲೂ ಹೇಳ್ತಾವನೆ. ಸೊ ಇಲ್ಲಿಗೆ ಅರ್ಥ ಆಗ್ತಾ ಇದೆ ಭೀಮಾನ ಭೀಮಾ ಅನ್ನೋ ವ್ಯಕ್ತಿ. ಆಮೇಲೆ ಸರ್ ಅವನಿಗೆ ಸರ್ಕಾರ ಪ್ರೊಟೆಕ್ಷನ್ ಕೊಡಬೇಕು, ಪ್ರಾಸಿಕ್ಯೂಷನ್ ವಿಟ್ನೆಸ್ ಮಾಡ್ಕೊಬೇಕು ಅವನನ್ನು. ಈಗಲೇ ಪ್ರಾಸಿಕ್ಯೂಷನ್ ವಿಟ್ನೆಸ್ ಮಾಡ್ಕೊಬೇಕು, ಅವ್ನಿಗೆ ಯಾವುದೇ ರೀತಿ ಶಿಕ್ಷೆ ಆಗಬಾರ್ದು, ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದರೆ ಲಾಸ್ಟಿಗೆ ತಗೊಂಬಂದು ನೀನೇ ಓದಿದ್ದಲ್ಲ ಅಂತ ಹೇಳ್ಬೇಕಾದ್ರೆ ಶಿಕ್ಷೆ ಕೊಡೋ ಅನ್ನೋ ಮಟ್ಟಕ್ಕೆ ಬೇಕಾದ್ರೆ ಇವ್ರು ಹೋಗ್ತಾರೆ. ಸೊ ಪ್ರಾಸಿಕ್ಯೂಷನ್ ವಿಟ್ನೆಸ್ ಮಾಡ್ಕೊಳ್ಬೇಕು ಅವನನ್ನು, ಅವನಿಗೆ ಪ್ರೊಟೆಕ್ಷನ್ ಕೊಡಬೇಕು. ಆಮೇಲೆ ನಿನ್ನೆ ಬಾಲನವರು ಜಿ ಟಿ ವಿನಲ್ಲಿ ಕೂತ್ಕೊಂಡು ಅವರೇ ಹೇಳ್ರ ಮಾತು, ನನಗೆ ಗೊತ್ತಿಲ್ಲ ಯಾವ ಯಾವ ಇನ್ಫಾರ್ಮೇಷನ್ ಮೇಲೆ ಅವ್ರು ಮಾಡ್ತಾರೆ, ಭೀಮನ್ನ ಆದಷ್ಟು ಜಲ್ದಿ ಕೊಲೆ ಮಾಡ್ತಾರಂತ ಬಾಲನ್, ಅಡ್ವೊಕೇಟ್ ಬಾಲನ್ ಅವ್ರು ಹೇಳಿದ್ದಾರೆ. ಸೊ ಇದೆಲ್ಲ ಇನ್ಫಾರ್ಮೇಷನ್ನು ಅರ್ಧ ಅರ್ಧ ಇದೆ ಅಂತಂದ್ರೆ ಏನೋ they something conspiracy going on ಅಲ್ವಾ? ಹಾಂ, ಆಮೇಲೆ ಈ ಕೇಸಿಗೆ ಸಂಬಂಧಪಟ್ಟ ಎಲ್ಲರೂ ಕೊಲೆಗಳಾಗ್ತಾ ಬರ್ತಾ ಇದ್ದಾರೆ. ಈಗ ಇವನೇ ಹೇಳೋ ಪ್ರಕಾರ, ಯಾರೋ ಭೀಮಾ ಹೇಳೋ ಪ್ರಕಾರ ಅವ್ನ ದೋಸ್ತ್ ಏನಿದ್ದ ಅವನು ಕೂಡ ಕೊಲೆ ಆಗ್ಬಿಟ್ಟ. ಸೌಜನ್ಯ ಕೇಸಲ್ಲಿ ಯಾರು ಹೆಣ ಓದ್ತದ್ನಲ್ಲ ಅವನು ಕೂಡ ಅವನು ಕೂಡ ಮುಚ್ಚಾಕಿದ್ರು, ಸಾಯ್ಸಾಕಿದ್ರು. ಆಮೇಲೆ ಈ ಸೌಜನ್ಯ ಕೇಸಲ್ಲಿ ಇದನ್ನ ಮಾಡಿದೆನೋ ಒಡಿಕಲ್ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ ಆಡೋಬು ರಶ್ಮಿ ಅವ್ರ ಮೇಲೆ ಸಿ ಬಿ ಐ ಒಂದು ನೋಟಿಸ್ ಹಾಕಿದೆ. ಇವರಿಬ್ಬರನ್ನೂ ಕೂಡ ಅಮಾನತುಗೊಳಿಸಿ ವ್ಯಾಜಿನಲ್ ಅಬ್ಸರ್ವೇಷನನ್ನು ಏನೋ ಏನು I think post ಮಾರ್ಟಮಲ್ಲಿ ಬರ್ದಿಲ್ಲ. ಜೊತೆಯಲ್ಲಿ ಡಾಕ್ಟರ್ ಆಡ ಡಾಕ್ಟರ್ ಆಡಬ್ ಅವರು ವಿಡಿಯೋಗ್ರಫಿ ಮಾಡಿಲ್ಲ. ಸರ್, ಸೌಜನ್ಯ ಕೇಸಲ್ಲಿ ಹೆಂಗ್ ದಿಕ್ ತಪ್ಪಿಸಿದಾರೆ ಇವರೆಲ್ಲ ಅಂತ. ಸರ್, ಸೌಜನ್ಯ ಕೇಸು ಬರೀ ಹೋರಾಟ ಅಲ್ಲ, ಸೌಜನ್ಯ ಕೇಸು ತಾರ್ಕಿಕ ಹಂತಕ್ಕೆ ತಗೊಂಡೋಗ್ಬೇಕಾಗಿತ್ತು. ನನಗೆ ಗೊತ್ತಿಲ್ಲ ಯಾರ್ಯಾರು ಇನ್ವಾಲ್ವ್ಮೆಂಟ್ ಆಗಿದ್ದಾರೆ. ಸರ್, ಇಷ್ಟು ದೊಡ್ಡ ಕೇಸನ್ನ ನಾವೆಲ್ಲ ಒಂದು ದಿಕ್ಕಿಗೆ ತೊಗೊಂಡೋಗ್ತಾ ಇದೀವಿ ಅಂತಂದ್ರೆ ಸೌಜನ್ಯ ಕೇಸಲ್ಲಿ I think ಬರೀ ಪ್ರಚಾರ ಆಯ್ತಾ ವಿಚಾರನ ಬಿಟ್ಟು ಅನ್ನೋದು ಕೂಡ ನಮ್ಗೆ ಅಲ್ಲಿ ಅಲ್ಲಿ ಒಂದಷ್ಟು ಇಲಿಗಳಿದೆ, ಕಪ್ಪು ಇಲಿಗಳು, ಅವು ತಮ್ಮ ಪ್ರಚಾರಕ್ಕೋಸ್ಕರ ಮಾಡಿರ್ಬೋದು ಅನ್ನೋದು ಕೂಡ ಈಗ ನಮ್ಗೆ ಅನುಮಾನ ಮೂಡ್ತಾ. ಯಾಕಂದ್ರೆ ಇಷ್ಟು ದೊಡ್ಡ ಇನಿ ಸರ್, ಈಗ ಸಿ ಬಿ ಐ ಎರಡ್ ಸಾವಿರದ ಹದಿನಾರರಲ್ಲಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬರೀತದೆ ಸೌಜನ್ಯ ಕೇಸಲ್ಲಿ post mortem is a black thought black hole ಅಂತ. ಸರ್, ಇದು ಮಡ್ಕೊಂಡು ಹೈಕೋರ್ಟ್ಗೆ ಅಪ್ಲಿಕೇಶನ್ ಸರ್ಕಾರನ ಮೂವ್ ಮಾಡ್ಬೋದಾಗಿತ್ತು, ಮರು ತನಿಖೆಗೆ ಆದೇಶ ಪಡ್ಕೊಳ್ಬೋದಾಗಿತ್ತು. ಸರ್ಕಾರನೂ ಮಾಡಲ್ಲ, ಹೋರಾಟಗಾರರು ಅಂತ ಸೋಕಾಲ್ಡ್ ಹೋರಾಟಗಾರ, ನಾನು ಎಲ್ಲರನ್ನೂ ಹೇಳಕ್ ಹೋಗಲ್ಲ, ಅದ್ರಲ್ಲಿ ಪಾಪ ಅಮಾಯಕರು ಇದ್ದಾರೆ, ಬ್ಲೈಂಡಾಗಿ ಫಾಲೋ ಮಾಡ್ತಾ ಅಂತಾರೆ. ಕೆಲವು ಹೋರಾಟಗಾರರು ಇದನ್ನ ಎತ್ತಿ ಹೈಕೋರ್ಟ್ಗಾಗಿ ಮರು ತನಿಖೆಗೆ ಆದೇಶ ಮಾಡಿಸ್ಬೋದಾಗಿತ್ತು. ಯಾಕೆ ಸರ್ ಪಳೆಯುಳಿಕೆ ಹಿಡ್ಕೊಂಡು ಇವತ್ತು ನಾವು ತನಿಖೆ ಮಾಡಕ್ಕೆ ರೆಡಿ ಇದ್ದೀವಿ ಅಂತಂದ್ರೆ ಪೋಸ್ಟ್ ಮಾರ್ಟಮ್ ಮಾಡ್ರ ಬಾಡಿನ ಇಟ್ಕೊಂಡು ನಾವು ಅದನ್ನು ರೀಎಸ್ಟಾಬ್ಲಿಷ್ ಮಾಡೋಕ್ಕಾಗ್ತಾ ಇರ್ಲಿಲ್ವಾ?
Yes sir, okay. ಕೆಲವರು ಧರ್ಮಸ್ಥಳದಲ್ಲಿ ಏನು ಹೆಣಗಳನ್ನ ಹೂತಿಡಲಾಗಿದೆ ಅನ್ನುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಫ್ the record, ಅಂದ್ರೆ ಆಫ್ ಕ್ಯಾಮ್ರಾ, ಕ್ಯಾಮ್ರಾ ಹಿಂದೆ ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ. ಅಂದ್ರೆ ಹೌದು, ನಾವು ನೋಡಿದೀವಿ, ಇಂಥ ಘಟನೆಗಳು ಆಗಿತ್ತು ಅನ್ನುವಂಥದ್ದು. ಒಬ್ರು ಅಡ್ವೊಕೇಟ್ ಆಗಿ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಾ? ಮುಂದಿನ ದಿನಗಳಲ್ಲಿ ಆ, ಅಂತಹ ವ್ಯಕ್ತಿಗಳ ಒಂದು ಹೇಳಿಕೆ ಅವಶ್ಯಕತೆ ಇದೆ ಅಂದಾಗ ಅಂಥವ್ರಿಗೆ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಾ? ಧೈರ್ಯವಾಗಿ ಮುಂದೆ ಬಂದು ಹೇಳುವಂಥದ್ದು ಅಥವಾ ಯಾವ ರೀತಿಯ ಮಾಹಿತಿಗಳನ್ನ ಕೊಡ್ಬೋದು ಅಂತ?
ಸರ್, ಡೆಫಿನೆಟ್ಲಿ ನೋಡಿ, ನಾವು ಆ, ಆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಸ್ ಐ ಟಿಗೆ ಒಂದು ಪರ್ಮನೆಂಟ್ ವಿಳಾಸ ಕೊಡಿ ಎಸ್ ಐ ಟಿ ತನಿಖೆ ಅಂತ ಕೇಳಿದ್ವಿ. ಎಸ್ ಐ ಟಿ ಅವರು ವಿಳಾಸ ಕೊಟ್ಟಿದ್ದಾರೆ, ಆ, ದೂರವಾಣಿಯನ್ನು ಅನೌನ್ಸ್ ಮಾಡಿದ್ದಾರೆ, ಜೊತೆಯಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದಾರೆ. ನಾನು ನಾನು ಈ ರೀತಿ ಸರ್, ಜನ ಧೈರ್ಯ ಮಾಡಿದ್ದಾರೆ, ಈಗ ಮುಂದೆ ಬರೋಕ್ಕೂ ರೆಡಿ ಇದ್ದಾರೆ. ಬಟ್ ಬಟ್ ನಾನು ಹೇಳೋದೇನು ಅಂತಂದರೆ, ಎಸ್ ಐ ಟಿ ಅವರು ಕೆಲವು ಆರೋಪಿಗಳನ್ನ ಅರೆಸ್ಟ್ ಮಾಡೋವರೆಗೂ ಅವರು ಸೇಫ್ ಆಗಿ ಅಲ್ಲೇ ಇರಲಿ. ಇನ್ನೂ ಧೈರ್ಯ ಬೇಕು ಅಂತಂದರೆ ಅವ್ರು ಅರೆಸ್ಟ್ ಆಗಲಿ. ಅರೆಸ್ಟ್ ಆದ ನಂತರ ಪಿಕ್ಚರ್ ಕ್ಲಿಯರ್ ಆಗುತ್ತೆ. ಪಿಕ್ಚರ್ ಅಭಿ ಬಾಕಿ ಹೇ, ಸೊ ಪಿಕ್ಚರ್ ಕ್ಲಿಯರ್ ಆಗುತ್ತೆ. ಧೈರ್ಯವಾಗಿ ನೀವು ಮುಂದೆ ಬಂದು ಮಾಡ್ಬೋದು. ಯಾಕಂದರೆ ಇವತ್ತು ಆ, ಆರೋಪ ಅಥವಾ ಆರೋಪಿಗಳಂತ ನಾವೇನು ಅನ್ಕೊಂತ ಇದೀವಿ, ಅವ್ರ ಮೇ ಅವರು ತುಂಬ ಶಕ್ತಿವಂತರು. ಒಬ್ಬ ಆಪೋಸಿಷನ್ ಲೀಡರ್ ಕೈಯಲ್ಲಿ ಬಾಯಲ್ಲಿ ಎಳಿಸ್ತಾರೆ, ಮುತಾಲಿಕನ್ ಬಳಸ್ತಾರೆ ವಿಶಾಖಕ್ಕೆ, ಇಲ್ಲಿ ತಮ್ಮದೇ ಕಾಲೇಜಿನ ವ್ಯಕ್ತಿ ಕೈಯಲ್ಲಿ ಆದೇಶ ಮಾಡಿಸ್ಕೊಳ್ತಾರೆ ಅಂತಂದ್ರೆ ಸ ನ್ಯಾ ಸಂಪೂರ್ಣ ನ್ಯಾಯಾಲಯದ ಮೇಲೆ ನಮ್ಗೆ ಗೌರವ ಇದೆ. ಬ- ಈ ರೀತಿ ಮಾಹಿತಿ ಕೊಡ್ಬೇಕಂತಿದ್ದವರು ಖಂಡಿತವಾಗಿ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ಅರೆಸ್ಟ್ ಆಗಿದ ತಕ್ಷಣ ನೀವು ಕೊಡ್ಬೋದು ಅಂತ ನಾನು ಅಡ್ವೈಸ್ ಮಾಡ್ತೀನಿ. ಇದು ನಾವು it is premature. ಯಾಕೆಂದರೆ ಈಗ ಇನ್ನೂ ಒಂಥರ ಅಡ್ಗೋಡೆ ಮೇಲೆ ದೀಪ ಥರ ಇದೆ. ಈ ಹದಿಮೂರು ಮುಗಿದು ಬಿಡಲಿ, ಈ ಎಸ್ ಐ ಟಿ ನೋಟಿಸ್ ಕೊಡಲಿ ಅರಣ್ಯ ಇಲಾಖೆಗೆ, ಆಮೇಲೆ ಬೆಳ್ತಂಗಡಿ ಪೊಲೀಸರಿಗೆ ಕಟ್ತಾರೆ, ಅವ್ರಿಗೂ ಅವ್ರಿಗೂ ಹಗ್ಗ ಹಾಕ್ಸ್ಬೇಕು, ಅವ್ರಿಗೂ ಹಗ್ಗ ಹಾಕ್ಸ್ಲೇಬೇಕು. ಎಲ್ಲರಿಗೂ ಹಗ್ಗ ಹಾಕೋದಲ್ಲ. ಈಗ ಬೆಳ್ತಂಗಡಿ ಪೊಲೀಸರಿಗೆ ಹಗ್ಗ ಹಾಕುವಂಥ ಕೆಲಸ ನಡಿಬೇಕಾಗಿದೆ, ಹಗ್ಗ ಹಾಕ್ಸೋಣ. ಅರಣ್ಯ ಅಧಿಕಾರಿಗಳು ಈ ರೀತಿ ಹ್ಯೂಮನ್ ಬಾಡಿಗಳನ್ನ ಹೆಂಗ್ ಊತಕ್ ಬಿಟ್ರು, ಅವ್ರ ಮೇಲೆ ನೋಟಿಸ್ ಕೊಡ್ಬೇಕಾಗತ್ತೆ. ಜೊತೆಯಲ್ಲಿ ಪಂಚಾಯತಿಯವ್ರನ್ನ ಸರ್, ಪಂಚಾಯತಿಯವ್ರನ್ನ ಎಲ್ಲರನ್ನೂ ಕೂಡ ಕರೆಸ್ಬೇಕಾಗತ್ತೆ, ಇನ್ಕ್ಲೂಡಿಂಗ್ ಅಡ್ವೊಕೇಟ್ ಕೇಶವಮೂರ್ತಿ ಅವ್ರನ್ನೂ ಕೂಡ ಕರ್ಸ್ಕೊಳ್ಬೇಕಾಗತ್ತೆ ಎಸ್ ಐ ಟಿ ಅವರು. ಜೊತೆಯಲ್ಲಿ ಭೀಮಾ ಮೆನ್ಷನ್ ಮಾಡಿರುವಂಥ ಆರೋಪಿಗಳೇನಿದ್ದಾರೆ ಅವ್ರಿಗೂ ಮೇನ್ ಮೇಜರ್ ಅವ್ರನ್ನ ಮಾಡಿ, ತದನಂತರ I think once they arrest, they will definitely arrest sir. Arrest ಆಗೇ ಆಗುತ್ತೆ. ಅದೊಂದು ದೊಡ್ಡ, ನನ್ಗೆ ಗೊತ್ತಿದೆ, ಒಂದು ದೊಡ್ಡ ಸೆಲೆಬ್ರೇಷನ್ ಅವ್ರಿಗೆಲ್ಲ, ನಮ್ಗೆ ಗೊತ್ತಿದೆ. ಅವರೆಲ್ಲ ಅನ್ಕೊಂಡಿರೋದು. ಆಮೇಲೆ ನಮ್ಗೆ ಭಯ ಇನ್ನೊಂದೇನು ಅಂತಂದರೆ, ಒಂದಷ್ಟು ಜನ ಹೇಳ್ತಾ ಇದ್ದಾರೆ ಅಂತಂದರೆ, ಅವರು ಆರೋಪ ಹೊತ್ತಿರುವಂಥವ್ರು ದೊಡ್ಡ ಮಟ್ಟದಲ್ಲಿ ಯು ಕೆನಲ್ಲಿ, ಅಮೆರಿಕದಲ್ಲಿ ತಮ್ಮ ಹಣಗಳನ್ನು ಟ್ರಾನ್ಸ್ಫರ್ ಮಾಡಿ ಹವಾಲ ಮುಖಾಂತರ ಅಲ್ಲಿ ಮನೆಗಳನ್ನು ಕೊಂಡ್ಕೊಂಡು, ಪ್ರಾಪರ್ಟಿಗಳನ್ನ ಕೊಂಡ್ಕೊಂಡು ಯಾವತ್ತನ ಒಂದು ದಿವಸ ಬೇಕಾದ್ರೆ ಓಡೋಗ್ಬೋದು ಅವರು ಅನ್ನೋ ಭಯನೂ ಇದೆ ನಮಗೆ. ಆಮೇಲೆ ಅವರು ಈಗ ವಿಜಯ ಮಲ್ಯ ಓಡೋದ ಸರ್, ಕೇಂದ್ರ ಸರ್ಕಾರದಲ್ಲಿ ಒಳ್ಳೆಯವರು ಇದ್ದಾರೆ, ಅಡಕಸ್ವಿಗಳು ಇದ್ದಾರೆ. ಈಗ ಇವ್ರನ್ನ ಆರಕ್ಕೆ ಬಿಟ್ಬಿಟ್ರೆ ಏನು ಮಾಡೋದು? ಅದು ಕೂಡ ನಮ್ಮಲ್ಲಿ. ಅದಕ್ಕಾಗಿ ಎಸ್ ಐ ಟಿ ಅವರು ಅವರ ಪಾಸ್ಪೋರ್ಟ್ಗಳನ್ನು ಇಂಪೌಂಡ್ ಮಾಡ್ಕೊಬೇಕು ಅಥವಾ ಬ್ಲಾ ಬ್ಲಾಕ್ ಲಿಸ್ಟ್ ಆದರೂ ಮಾಡಬೇಕು. ಒಂದು ಒಂದ್ಸತಿ ಅವ್ರಿಗೆ ತನಿಖೆನ ಆದಮೇಲೆ they should black list. ನಾಳೆ ದಿವಸ ಅವ್ರೇನೋ ಓಡಾಡೋ ಓಡೋದ್ರೆ ಎಸ್ ಐ ಟಿ ಅಧಿಕಾರಿಗಳೇ ಜವಾಬ್ದಾರಿ ಹೊರ್ಬೇಕಾಗುತ್ತೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.